ಲೋ ಲೋ ಮಗ ರಮೇಶ, ಇಲ್ಲಿ ನೋಡು, ನಿನ್ನೆ ನಮ್ಮ ಬೋಳ ಮೇಷ್ಟ್ರು ಕೊಟ್ಟಿದ್ದ ಹೋಮ್ವರ್ಕ್ ನಾನು ಎಲ್ಲ ಬರ್ಕೊಂಡು ಬಂದಿದ್ದೀನಿ. ಇಲ್ಲಿ ನೋಡು, ಇಂಗ್ಲೀಷು ಬರ್ದಿದ್ದೀನಿ, ಮ್ಯಾಥ್ಸ್ನು ಬರ್ದಿದ್ದೀನಿ. ಇವತ್ತೇನು ಟೆನ್ಷನೇ ಇಲ್ಲ, ಬಿಂದಾಸಾಗಿ ಕ್ಲಾಸ್ಗೆ ಹೋಗೋದು, ಬಿಂದಾಸಾಗಿ ಬರೋದು. ಹ್ಞೂ, ಇವತ್ತು ನಂದೇ ಹವಾ ಕ್ಲಾಸಲ್ಲಿ ನೋಡು. ನೀನ್ ಬರ್ದ್ಯಾನ? ಆ, ನೀನ್ ಬರ್ಕೊಂಡು ಬರ್ದ್ಯಾ?
ಹಲೋ ಮಗ ಪ್ರಮೋದ, ನೀನ್ ನನ್ಗೆ ಏನಂತ ಅನ್ಕೊಂಡಿದ್ದೀಯಾ? ನಾನ್ ರಾಜು ಅಲ್ಲ, ನಾನು ಆ, ನಾನು ಎಲ್ಲ ಬರ್ಕೊಂಡು ಬಂದಿದ್ದೀನಿ. ನನ್ಗೆ ನೆನ್ಪಿರ್ಲಿಲ್ಲ. ಇವತ್ ಬೆಳಗ್ಗೆ ಬೇಗ ಬೇಗ ಎದ್ದು ಆ, ಬೇಗ ಬೇಗ ಹೋಮ್ವರ್ಕ್ ಮಾಡಿದ್ ನಾನು, ಇಂಗ್ಲಿಷ್ ಮತ್ತೆ ಮ್ಯಾಥ್ಸ್. ಅಲ್ಲ, ಆ, ಇವತ್ ಕೂಡ ರಾಜು ಹೋಮ್ವರ್ಕ್ ಬರ್ತಿದಾನೋ ಇಲ್ವಾ? ಇನ್ನೂ ಬಂದಿಲ್ಲಪ್ಪ ಇವನು. ಇವನು ಇವತ್ತು ಮೇಷ್ಟ್ರಿಗೆ ಹೆದರ್ಕೊಂಡು ಶಾಲೆಗೆ ಬರ್ತಾನೋ ಇಲ್ವಾ, ಆ, ಏನಂತ ಗೊತ್ತಿಲ್ಲ. ಇವತ್ತು ಅವ್ನು ಹೋಮ್ವರ್ಕ್ ಬರ್ಕೊಂಡು ಬಂದಿಲ್ಲ ಅಂದ್ರೆ ಅಲ್ಲ, ಆ ಅವನ್ ಗಿರಾಚಾರ ಗಿರಾಚಾರ ಬಂತಂತ. ಆ, ಅಲ್ಲ, <laughs> ಎಲ್ಲ ಹೋದ ಇವನ್ ರಾಜು? ಇನ್ನೂ ಬಂದಿಲ್ಲ.
ಲೇ ಲೇ ಪಿಂಕಿ, ಇಲ್ಲಿ ನೋಡಿ, ರಮೇಶ ಮತ್ತೆ ಪ್ರಮೋದ ಹೋಮ್ವರ್ಕ್ ಶಾಲೆಗೆ ಬಂದು ಬರಿತಾ ಇದ್ದಾರೆ. ನಾವು ಮೇಷ್ಟ್ರ ಹತ್ರ ಹೇಳ್ಕೊಡೋಣ ಇವ್ರು ಇಲ್ಲಿ ಬಂದು ಬರ್ದಿದ್ದು ಅಂತ.
ಹ್ಮ್ ಐಶ್ವರ್ಯ, ಏನೇ ಏನ್ ಹೇಳಿದ್ದೀನ? ನಾವು ಹೋಮ್ವರ್ಕ್ ಇಲ್ಲಿ ಬಂದು ಕುತ್ಕೊಂಡು ಬರಿತಾ ಇದ್ದೀವ? ಹ? ನಿನ್ಗೆ ಕಣ್ಣು ಕಾಣಿಸುತ್ತೆ ಇಲ್ಲನೆ? ನಾವು ಬರೀ ಇಲ್ಲಿ ಕುತ್ಕೊಂಡು ಚೆಕ್ ಮಾಡ್ತಾ ಇರೋದು ಹೋಮ್ವರ್ಕ್ ಎಲ್ಲ ಸರಿ ಇದೆ ಇಲ್ಲ ಅಂತ. ಹ್ಮ್ ನೀನು ಇಲ್ಲಿ ಬಂದು ಸುಳ್ ಸುಳ್ಳು ಹೇಳ್ಬೇಡ. ಇವಾಗ ಬಂದು ಸುಳ್ ಸುಳ್ಳು ಹೇಳ್ತೀಯ, ಎಲ್ಲಿ ಬಂದು ಕುತ್ಕೊಂಡು ಹೋಮ್ವರ್ಕ್ ಬರ್ತೀವಿ ಅಂತೆ. ಅಲ್ಲ, ಆ, ಆ, ಇಲ್ಲಿ ಬಂದು ಕುತ್ಕೊಂಡು ಹೋಮ್ವರ್ಕ್ ಬರ್ತಿದ್ರೆ ಏನ್ ಪ್ರಾಬ್ಲಮ್ ಆಯ್ತು? ಇನ್ನು ಬೆಲ್ಲ ಬೆಲ್ಲ ಹೊಡೆದಿಲ್ಲ, ಬೆಲ್ಲ ಹೊಡೆಯಕ್ಕೆ ಇನ್ನು ಅರ್ಧ ಗಂಟೆ ಇದೆ. ಆ, ಏನು ನಿಂದು ಭಾರಿ ಆಯ್ತಲ್ಲ? ಹ?
ಏಯ್ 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 ರಮೇಶ, ಕರಿಯ ನನ್ ಮಗನೇ, ನೀನು ಜಾಸ್ತಿ ಮಾತಾಡ್ಬೇಡ, ನಮ್ಗೆ ಎಲ್ಲ ಗೊತ್ತಾಗತ್ತೆ. ಹ್ಮ್, ಹುಡುಗಿಯವ್ರ ಹತ್ರ ನೀನ್ ಜಗಳ ಮಾಡಕ್ ಬರ್ಬೇಡ ನನ್ ಮಗನೇ, ಕಿತ್ತಾಕ್ತೀವಿ ನಾವು. ಹ್ಮ್.
ಜಗ್ಲಾನ? ಓಹೋ, ಲೋ ಮಗ ಪ್ರಮೋದ, ನೋಡು, ಈ ಕೋಳಿ ಮರಿದು ತಲೆಗಿಲೆ ಸರಿ ಇತ್ತ ಇಲ್ಲ ನೋಡು. ಬೆಳಗ್ ಬೆಳಗ್ ಮುಂಚೆ ಆ, ಒಂಚೂರು ಎಣ್ಣೆ ಹಾಕೊಂಡು ಬಂದಿದ್ದಾಳೆ ಅನ್ಸತ್ತೆ. ಆಹಾಹಾಹಾ. ನಮ್ಮ ಹತ್ರ ಇವಳು ಜಗಳ ಮಾಡಕ್ ಬಂದು ನಮ್ಮ ಹೆಸರು ತಗೊಳ್ತಾಳೆ ಇವಳು. ಏನೇ ಕೋಳಿ ಮರಿ, ಏನು ನಿನ್ ತಲೆ ಸರಿ ಇತ್ತ ಇಲ್ಲ? ಆ?
ಕೋಳಿ ಮರಿ? ಏನ್ ಕೋಳಿ ಮರಿ? ಅ, ಪಿಂಕಿ ಪಿಂಕಿ, ಅ, ಲೇ ಅಕ್ಕಯ್ಯ ಅಕ್ಕಯ್ಯ, ಆ, ನೀವು ಇಬ್ರು ಕೇಳಿ, ಇವು ನಮ್ಗೆ ಕೋಳಿ ಮರಿ ಅಂತೆ. ಕೋಳಿ ಮರಿ ಏನದು? ಕೋಳಿ ಮರಿ ಅಂದ್ರೆ ನಮ್ಗೆ ನಮ್ಮ ಅಪ್ಪ ಅಮ್ಮ ಚೆನ್ನಾಗಿ ಹೆಸರಿಟ್ಟಿಲ್ವಾ? ಲ ರಮೇಶ, ಆ, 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 ನಮ್ಗೆ ನಮ್ಮ ಅಪ್ಪ ಅಮ್ಮ ಒಂದು ಹೆಸರಿಟ್ಟಿದ್ದಾರೆ, ಆ ಹೆಸರು ತಗೊಳ್ಕರಿ ನಮ್ಗೆ. ಕೋಳಿ ಮರಿ ಅಂದ್ರೆ ಏನದು? ಹ? ಅಕ್ಕ ಪಿಂಕಿ, ಹೇಳಿ ಅವನಿಗೆ.
ಕರಿಯ, ಏ ಕರಿಯ ರಮೇಶ ನನ್ ಮಗನೇ, ನೀನ್ ನಮ್ಮ ಹತ್ರ ಜಾಸ್ತಿ ನಾಟಕ ಮಾಡಕ್ ಬರ್ಬೇಡ, ಕಿತ್ತಾಕ್ತೀವಿ ನಾವು. ಏನಂತ ಅನ್ಕೊಂಡಿದ್ಯಾ ನೀವು ನಮ್ಮ ಹುಡುಗಿಯರಿಗೆ? ನಮ್ಮ ಹತ್ರ ಪವರ್ ಇದೆ, ಪವರ್. ಹ್ಮ್ ನಾವು ಮೇಷ್ಟ್ರ ಹತ್ರ ಹೋಗಿ ಏನ್ ಹೇಳಿದ್ರು ಕೂಡ ಮೇಷ್ಟ್ರು ಒಪ್ಕೊಳ್ತಾರೆ. ಹ್ಮ್ ಗೊತ್ತಾಯ್ತಾ ನನ್ ಮಗನೇ, ಕಿತ್ತಾಕ್ತೀವಿ ನಾವು.
ಜಾತ್ರೆ ಜಾತ್ರೆ ಜಾತ್ರೆಗೆ ಹೋಗೋಣ, ಜಾತ್ರೆಗೆ ಹೋಗೋಣ, ಎಲ್ಲ ಕಡೆ ಸುತ್ತಾಡೋಣ, ಜೋಕಾಲಿ ಜೋಕಾಲಿ ಜೋಕಾಲಿಲಿ ಕೂರೋಣ, ಯಕ್ಷಗಾನ ನೋಡೋಣ, ಜಾತ್ರೆ ಜಾತ್ರೆ ಜಾತ್ರೆಗೆ ಹೋಗೋಣ, ಜಾತ್ರೆಗೆ ಹೋಗೋಣ, ನಮ್ಮ ಅಜ್ಜಿ ಊರು ಜಾತ್ರೆಗೆ ಹೋಗೋಣ. ಹ್ಮ್, ಇದು ನಮ್ಮ ರಾಜು ಶಬ್ದ ತಾನೇ? ಎಲ್ಲಿದ್ದಾನೆ ಅವನು?
ಓ ರಾಜು, ಏನ್ ಇವತ್ ನಮ್ ರಾಜು ಶಾಲೆಗೆ ಬಂದ್ಬಿಟ್ಟಿದ್ದಾನೆ? ಇವನ್ ಇವತ್ತು ಹೋಮ್ವರ್ಕ್ ಮಾಡ್ಕೊಂಡು ಬಂದಿದ್ದಾನೆ ಅನ್ಸತ್ತೆ. ಇಲ್ಲಾಂದ್ರೆ ಇವನ್ ಶಾಲೆಗೆ ಬರಲ್ಲಪ್ಪ, ಎಲ್ಲಾದ್ರೂ ಹೋಗ್ ಕುತ್ಕೊಳ್ಳೋದು ಹುಡ್ಗ ಇವತ್ತೇನ್ ಶಾಲೆಗೆ ಬಂದ್ಬಿಟ್ಟಿದ್ದಾನೆ ಅಲ್ಲ. ರಮೇಶ ನೋಡು, ಅಲ್ಲಿ ರಾಜು ಬರ್ತಿದ್ದಾನೆ.
ಹ್ಮ್, ರಾಜು, ಅಬ್ಬಾ ಅಬ್ಬಾ. ಏನು ರಾಜು, ಒಳ್ಳೆ ಸಖತ್ತಾಗಿ ಬಂದ್ಬಿಟ್ಟಿದ್ಯಾ. ಅಬ್ಬಾ, ಏನ್ ಹೇರ್ ಸ್ಟೈಲು, ಏನ್ ಬಟ್ಟೆ, ಹೊಸ ಬಟ್ಟೆನ ರಾಜು? ಏನ್ ಇವತ್ತು ಒಳ್ಳೆ ಹೀರೋ ಹೀರೋ ಆಗಿ ಬಂದ್ಬಿಟ್ಟಿದ್ಯಾ? ಅದು ಪಿಂಕಿ, ನಾನು ಯಾವಾಗ್ಲೂ ಹೀರೋನೇ ಕಣೆ. ಅದು ಏನ್ ವಿಷಯ ಗೊತ್ತಾ, ಇವತ್ ಶಾಲೆ ಬಿಟ್ಮೇಲೆ ನಮ್ಮ ಮನೆಯಲ್ಲಿ ನಾವೆಲ್ಲರೂ ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿ ಊರಿನ ಜಾತ್ರೆ ನೋಡಕ್ಕೆ. ಹ್ಮ್, ಕುಂದಾಪುರ, ಕುಂದಾಪುರದ ಕೋಟೇಶ್ವರದಲ್ಲಿ ಜಾತ್ರೆ ಅಂತೆ. ನಾವು ಅದು ಜಾತ್ರೆ ನೋಡಕ್ಕೆ ಹೋಗ್ತಾ ಇದ್ದೀವಿ ಈ ಸಲಿ. ಹ್ಮ್, ಜಾತ್ರೆನಾ? ಇವತ್ ನೀನ್ ಅಜ್ಜಿ ಊರಿಗೆ ಹೋಗ್ತೀಯಾ? ಓಹೋ, ನಾಳೆ ಶನಿವಾರ ಮತ್ತೆ ಭಾನುವಾರ ಅಲ್ಲ, ಎರಡ್ ದಿನ ರಜೆಯಲ್ಲಿ ಅಜ್ಜಿ ಊರಿಗೆ ಹೋಗ್ತೀಯಾ? ಅದೆಲ್ಲ ಇರ್ಲಿ, ನೀನ್ ಏನ್ ಇವತ್ತು ಶಾಲೆಗೆ ಬಂದ್ಬಿಟ್ಟಿದೀಯಾ? ನಿನ್ನೆ ಮೇಷ್ಟ್ರು ಕೊಟ್ಟಿದ್ ಪನಿಷ್ಮೆಂಟ್ ಪನಿಷ್ಮೆಂಟ್ ಇಂದ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡು ಬಂದಿಯಾನ? ಹ್ಮ್, ಜಜ್ಜು, ಹೋಮ್ವರ್ಕ್. ಈ ಬೋಳ ಮೇಷ್ಟ್ರು ಹೋಮ್ವರ್ಕ್ ಕೊಟ್ಟಿದ್ರು ಅಲ್ಲ ಇವರು. ಶಿಟ್, ನನ್ಗೆ ನೆನಪೇ ಇರ್ಲಿಲ್ಲ ಕಣೋ. ನಾನು ಇವತ್ ಖುಷಿ ಖುಷಿಯಲ್ಲಿ ಸೀದಾ ಶಾಲೆಗೆ ಬಂದ್ಬಿಟ್ಟೆ. ನನ್ಗೆ ಹೋಮ್ವರ್ಕ್ ಎಂದು ನೆನಪೇ ಇಲ್ಲ. ಏನ್ ಮಾಡೋದು ಇವಾಗ? ಶಾಲೆ ಒಳಗೆ ಬಂದ್ಬಿಟ್ಟಿದ್ದೀನಿ, ಈಗ ರಿಟರ್ನ್ ಹೋಗಕ್ಕೂ ಆಗಲ್ಲ. ಬೆಲ್ ಹೊಡಿಯಕ್ಕೆ ಐದ್ ನಿಮಿಷ ಇದೆ, ಏನ್ ಮಾಡೋದು? ಫಸ್ಟ್ ಪಿರಿಯಡ್ ನಮ್ ಮೇಷ್ಟ್ರಿಂದು. ಇವತ್ ನನ್ ಕತೆ ಮುಗೀತನ್ಸುತ್ತೆ. ಏನ್ ಮಾಡೋದು? ಏನಾದ್ರು ಐಡಿಯಾ ಹೇಳ್ರು.
ಐಡಿಯಾನ? ನಮ್ಮ ಹತ್ರ ಏನು ಐಡಿಯಾ ಇಲ್ಲ ಮಗ. ಇವತ್ ನಿನ್ ಕತೆ ಮುಗೀತ್, ಏನಾಗತ್ತಂತ ಆಮೇಲೆ ನೋಡೋಣ.
ಹಾ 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 ಹಾ, ಏನು ಪ್ರಮೋದ, ಏನ್ ಫ್ರೆಂಡ್ ನೀನು? ಹಾ, ಏನಾದ್ರು ಐಡಿಯಾ ಹೇಳಂತ ಹೇಳಿದ್ರೆ ಐಡಿಯಾ ಗೊತ್ತಿಲ್ಲ ಅಂತ ಹೇಳ್ತೀಯಲ್ಲೋ, ಆಮೇಲೆ ನೋಡೋಣ ಅಂತ ಹೇಳ್ತೀಯಲ್ಲೋ. ಫ್ರೆಂಡ್ ಅಂದ್ರೆ ನಿನ್ ತರ ಇರ್ಬೇಕು ನೋಡ್. ನನ್ ಮಗನೇ, ಒಳ್ಳೆ ಕೈ ಕೊಡ್ತೀಯ ನೀನು. ನೀನು ಕಾಯ್ತಾ ಇದ್ದೀಯಾ ಅನ್ಸತ್ತೆ. ಈ ರಾಜು ಬರ್ಲಿ, ಹೋಮ್ವರ್ಕ್ ಮಾಡ್ಕೊಂಡು ಬಂದು ಬರೋದ್ ಬೇಡ ಇವನು, ಹಂಗೆ ಹಿಂಗೆ ಅಂತ ನೀನು ಕಾಯ್ತಾ ಇದ್ದೀಯಾ ಅನ್ಸತ್ತೆ. ಹಾ, ಇವತ್ ನನ್ಗೆ ಪೆಟ್ಟು ಬೀಳ್ಲಿ ಅಂತ. ಹಾ, ಏನ್ ಮಾಡೋದ್ ನಾನು ಇವಾಗ? ನಿನ್ ತರ ಫ್ರೆಂಡ್ಸ್ ಇದ್ರೆ ಅಲ್ಲ, ಆ, ಉದ್ದಾರ ಉದ್ದಾರ ಆಗ್ತೀವಿ ನಾವು ಬಿಡು.
ಹ್ಮ್ ರಾಜು, ಇವತ್ ನೀನು ಸರಿ ಹೇಳಿದ್ಯಾ ನೋಡು. ಆ ನಿನ್ ಫ್ರೆಂಡ್ಸ್ ನಿನ್ ಹಿಂದೆ ಏನೆಲ್ಲ ಮಾತಾಡ್ತಾರೆ ಗೊತ್ತಾ? ನಿಂಗ್ ಗೊತ್ತಿಲ್ಲ. ನಾವಿಲ್ಲಿ ಬರುವಾಗ ಇವರಿಬ್ರು ಮಾತಾಡ್ತಿದ್ರು, ಹ್ಮ್ ಇವತ್ ರಾಜು ಶಾಲೆಗೆ ಬರಲ್ಲ, ಹೆದ್ರು ಪುಕ್ಳ ಅವನು, ಅವನು ಹೋಮ್ವರ್ಕ್ ಮಾಡ್ದಿಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ರು ಇವನು. ಆ ನಿನ್ ಗೆಸ್ ಸರಿ ಇದೆ ನೋಡು.
ಏ ಏ, ಏ, ಲೋ ಮಗ ರಾಜು, ಈ ಹುಡ್ಗಿರ್ ಮಾತ್ ಕೇಳ್ಬೇಡ ನೀನು. ಬೆಂಕಿ ಬೆಂಕಿ ಹಚ್ಚೋದು ಇವ್ರು. ಆ, ಹಂಗೇನು ಇಲ್ಲ ಕಣೋ ಮಗ ರಾಜು, ಬರೀ ಸುಳ್ಳು ಹೇಳೋದು ಇವಳು. ಇವಳು ಕೆಲ್ಸಾನೇ ಬೆಂಕಿ ಹಚ್ಚೋದು. ಇಲ್ಲಿ ಬಂದು ನಮ್ಮ ಹತ್ರ ಜಗಳ ಮಾಡ್ತಿದ್ದಾಳೆ ಇವಳು. ಈಗ ಅದೇ ಕೋಪದಲ್ಲಿ ನನ್ ಮತ್ತೆ ನಿಮ್ ಮಧ್ಯ ಬೆಂಕಿ ಹಚ್ತಿದ್ದಾಳೆ ಇವಳು. ಮತ್ತೆ ಏನಲ್ಲ, ಇವಳ್ದು ಪ್ಲಾನಿಂಗ್ ಇದೆಲ್ಲ. ನೀನು ಇವ್ರ ಮಾತೆಲ್ಲ ಕಿವಿಯಲ್ಲಿ ಹಾಕೋಬೇಡ. ಒಂದ್ ಕಿವಿಯಿಂದ ಕೇಳು, ಇನ್ನೊಂದ್ ಕಿವಿಯಿಂದ ಬಿಡು. ಆ, ಅದೆಲ್ಲ ಕೇಳಿದ್ರಲ್ಲ ನಮ್ ಫ್ರೆಂಡ್ಶಿಪ್ ನಮ್ ಫ್ರೆಂಡ್ಶಿಪ್ ಉಳಿಯಲ್ಲ ಮತ್ತೆ ನೋಡು. ಹ್ಮ್ ಹ್ಮ್ ರಮೇಶ, ನಂಗೆ ಚೆನ್ನಾಗಿ ಗೊತ್ತಾಗತ್ತೆ. ಆ ಅವ್ರದ್ದು ಮಾತೆಲ್ಲ ನಾನು ಕಿವಿಗೆ ಹಾಕೊಳ್ಳಲ್ಲ. ನಾನೀಗ ದೊಡ್ಡಾಗಿದ್ದೀನಿ, ಯಾರ ಫ್ರೆಂಡ್ಸ್ ಯಾರ ಎನಿಮಿ ಅಂತ ನನ್ಗೆ ಚೆನ್ನಾಗಿ ಗೊತ್ತಾಗತ್ತೆ. ಹ್ಮ್ ಟೈಮ್ ಟೈಮ್ ಬಂದಾಗ ಎಲ್ಲ ಗೊತ್ತಾಗತ್ತೆ ಯಾರೇನು ಅಂತ. ಅದೆಲ್ಲ ಇರ್ಲಿ, ಏನ್ ಮಾಡೋದ್ ನಾನು ಇವಾಗ? ಹೋಮ್ವರ್ಕ್ ಬರ್ದಿಲ್ಲ. ಹ್ಮ್ ನನ್ಗೆ ತುಂಬಾ ಹೆದರಿಕೆ ಆಗ್ತಿದೆ. ನಾಳೆ ಊರಿಗೆ ಹೋಗೋದು. ಇವತ್ತು ಒಂದಿನ ಹೆಂಗಾದ್ರೂ ಮಾಡಿ ಹ್ಮ್ ನಾನು ಬಚಾವ್ ಆಗ್ಬೇಕಲ್ಲ. ನೋಡೋಣ, ಏನಾದ್ರೂ ಪ್ಲಾನಿಂಗ್ ಮಾಡ್ತೀನಿ. ಓ ಜಜ್ಜ ಫ್ರೆಂಡ್ಸ್, ನನಗೆ ಹೋಮ್ವರ್ಕ್ ಎಂದು ನೆನಪೇ ಇರಲಿಲ್ಲ. ಜಾತ್ರೆ ಹೋಗೋದು ಖುಷಿಲಿ ಶಾಲೆಗೆ ಬಂದ್ಬಿಟ್ಟಿದ್ದೀನಿ ನಾನು. ಏನ್ ಮಾಡೋದು ಇವಾಗ? ಫ್ರೆಂಡ್ಸ್, ಇದರ ಮುಂದೆ ಏನಾಗತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.